All my time I'm waiting you to answer the phone. Nothing seems
Hi friends, ನಮಸ್ಕಾರ. ನಾನು Shruti. Welcome back to my another vlog. Friends, ನಾಳೆ ಆಗಸ್ಟ್ 4 ಆಗಿರೋದ್ರಿಂದ ಆ ಒಂದು ಡೇಟಲ್ಲಿ ನಾವು ಭೀಮನ ಅಮಾವಾಸ್ಯೆನ ಆಚರಣೆ ಮಾಡ್ತೀವಿ. ಭೀಮನ ಅಮಾವಾಸ್ಯೆ ಬಂದು ಆಷಾಢ ಅಮಾವಾಸ್ಯೆ, ಅಂದರೆ ಆಷಾಢ ಮುಗಿಯೋಕೆ ಬಂದಿರೋವಂಥ ಅಮಾವಾಸ್ಯೆ ಏನಿರುತ್ತೆ, ಅಮಾವಾಸ್ಯೆಯಲ್ಲಿ ಬರೋವಂಥದ್ದನ್ನು ನಾವು ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ಭೀಮನ ಅಮಾವಾಸ್ಯೆನ ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕೂಡ ಆಚರಣೆ ಮಾಡ್ಬೋದು. ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ತಗೊಂಡಾಗ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ನೆಕ್ಸ್ಟ್ ಭವಿಷ್ಯದಲ್ಲಿ ಸಿಗೋವಂಥ ಗಂಡ ಒಳ್ಳೆ ಗಂಡ ಸಿಗಲಿ ಅಂತ ಪೂಜೆ ಮಾಡಿದ್ರೆ, ಮದುವೆ ಆಗಿರೋವಂಥ ಹೆಣ್ಮಕ್ಳು ನನಗೆ ಸಿಕ್ಕಿರೋವಂಥ ಗಂಡ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ದೇವರು ಅಂತ ಹೇಳಿ ಮಾಡೋ ಅಂಥ ವ್ರತನೇ ಈ ಭೀಮೇಶ್ವರ ವ್ರತ ಆಗಿರುತ್ತೆ ಅಥವಾ ಭೀಮನ ಅಮಾವಾಸ್ಯೆ ಆಗಿರುತ್ತೆ. ಇದನ್ನು ಒಂದು ವ್ರತ ರೀತಿ ಆಚರಣೆ ಮಾಡಿದ್ರೆ ಫಲ ಸಿಗುತ್ತೆ ಅನ್ನೋದು ಮೊದಲಿಂದನೂ ಬಂದಿರುವಂಥ ಇದು ಆಗಿರುತ್ತೆ. ವ್ರತ ಅಂತ ತಗೊಂಡಾಗ ಅದನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು? ಸಾಮಾನ್ಯವಾಗಿ ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಹೂವು ಇಟ್ಬಿಟ್ಟು ಪೂಜೆ ಮಾಡೋದು ಸಾಮಾನ್ಯ ಆಗಿದೆ. ಅದನ್ನು ನಾವು ವ್ರತ ರೀತಿ ಯಾವ ರೀತಿ ಆಚರಣೆ ಮಾಡೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಒಂದು ಮಣೆ ಇಟ್ಬಿಟ್ಟು ಆ ಮಣೆ ಮೇಲೆ ಒಂದು ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಿ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಓಂ ಅಂತ ಬರೆದು ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕಿ, ಅದಾದ ನಂತರ ಎರಡು ಜೋಡಿ ದೀಪ, ಜೋಡಿ ದೀಪನ ನಾವು ಶಿವ ಪಾರ್ವತಿ ಅಂತ ಕರಿತೀವಿ. ಶಿವ ಪಾರ್ವತಿನ ನಾವು ಪೂಜೆ ಮಾಡೋದಾಗಿರುತ್ತೆ. ಆ ಜೋಡಿ ದೀಪನ ಇರಿಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಇಟ್ಬಿಟ್ಟು ನೆಕ್ಸ್ಟು ಗೆಜ್ಜೆ ವಸ್ತ್ರ ಇದಿಷ್ಟನ್ನು ಹಾಕ್ಬಿಟ್ಟು ಪೂಜೆ ಮಾಡ್ಕೊಳ್ಳೋವಂಥದ್ದು. ಅದಾದ ನಂತರ ಒಂದು 3 ರೀತಿಯ ಹಣ್ಣು ನೈವೇದ್ಯಕ್ಕೆ, ಮತ್ತು ನಿಮ್ಗೆ ಏನು ಅನುಕೂಲ ಆಗುತ್ತೆ ಅದನ್ನು ನೈವೇದ್ಯಕ್ಕೆ, ದೇವ್ರ ನೈವೇದ್ಯಕ್ಕೆ ಮಾಡ್ಕೊಳ್ಳೋವಂಥದ್ದು. ಅದಾದ ನಂತರ ಆ ಎರಡು ದೀಪನ ನೀವು ಹಚ್ಚಿಬಿಟ್ಟು, ಅಂದರೆ ಜೋಡಿಸ್ಕೊಂಡಿರೋಂಥ ದೀಪನ ಹಚ್ಚಿ ಪೂಜೆ ಮಾಡೋವಂಥದ್ದು. ಪೂಜೆ ಮಾಡಿ ನೆಕ್ಸ್ಟು ನೀವು ನಿಮ್ಮ ಪತಿ ದೇವ್ರು ಏನಿರ್ತಾರೆ ಅವರಿಗೆ ಒಂದು ತಟ್ಟೆ ಇಟ್ಬಿಟ್ಟು ಆ ತಟ್ಟೆಯಲ್ಲಿ ಕಾಲಿಡ್ಸ್ಬಿಟ್ಟು ನಿಮ್ಮ ಮನೆಯವ್ರದ್ದು ಕಾಲಿಡಿಸಿ ಕಾಲು ತೊಳೆದ್ಬಿಟ್ಟು ಅರಶಿನ ಕುಂಕುಮ ಹಚ್ಚಿ ಹೂವು ಇಟ್ಬಿಟ್ಟು ಅದಾದ ನಂತರ ಪೂಜೆ ಮಾಡುವಂಥದ್ದು. ನಿಮ್ಮ ಮನೆಯವ್ರ ಕಾಲಿಗೆ ಪೂಜೆ ಮಾಡಿ ನೆಕ್ಸ್ಟ್ ನೀವು ಅವರಿಂದ ಕಂಕಣ ಕಟ್ಟಿಸ್ಕೊಳ್ಳೋವಂಥದ್ದು, ಅವರು ನಿಮಗೆ ಕಂಕಣ ಕಟ್ಟುವಂಥದ್ದು. ಅದಾದ ನಂತರ ಲಾಸ್ಟಲ್ಲಿ ನೀವು ಒಂದು ಅರಿಶಿನ ಕುಂಕುಮ ಹಚ್ಚಿಸ್ಕೊಂಡು ಹೂವು ಮುಡಿಸ್ಕೊಳ್ಳೋವಂಥದ್ದು, ಮತ್ತು ಮಂತ್ರಾಕ್ಷತೆನ ನಿಮ್ಮ ತಲೆ ಮೇಲೆ ಹಾಕಿಸ್ಕೊಳ್ಳೋದು, ನಿಮ್ಮ ಮನೆಯವ್ರ ಕಾಲಿಗೆ ನೀವು ಬೀಳೋವಂಥ ಪದ್ಧತಿ. ಸೊ ಇದಿಷ್ಟು ಭೀಮನ ಅಮಾವಾಸ್ಯೆ ದಿನ ಮಾಡೋವಂಥ ಒಂದು ವ್ರತ ಅಥವಾ ವ್ರತಾಚರಣೆ ಅಂತ ಹೇಳ್ಬೋದು. ಇದು ಫಸ್ಟ್ ಟೈಮ್ ನಾನು ಕ್ಯಾಮ್ರಾ ಫೇಸ್ ಮಾಡಿ ಮಾತಾಡ್ತಾ ಇರೋದು. ಸ್ವಲ್ಪ ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ಕರೆಕ್ಷನ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಬರೋವಂಥ ನೆಕ್ಸ್ಟ್ ವ್ಲಾಗಿಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, take care, bye.